ನನ್ನ ಕಥೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಹಸಿರು ಮತ್ತು ಬಿಳಿ ಬಣ್ಣದ ಚೂಡಿದಾರ್ ತೊಟ್ಟು ಕೊರಳಿಗೆ ದುಪ್ಪಟ್ಟ ಹಾಕಿ ತನ್ನ ಬಲಭುಜಕ್ಕೆ ಬ್ಯಾಗ್ ಹಾಕಿದ್ದ ಪೂರ್ಣ ಕೈಯಲ್ಲಿ ಅವನ ಕೋಟ್ ಹಿಡಿದು ನಿಂತಳು ಅವನ ಮುಂದೆ ಹೆದರುತ್ತಲೇ. ಅವಳ ಕಿವಿಯ ಹಿಂದಿದ್ದ ಕೂದಲು ಹಾಕಿದ್ದ ರಬ್ಬರಿನಿಂದ ಹೊರಬಂದು ಅವಳ ಭುಜಕ್ಕೆ ಜೋತು ಬಿದ್ದಿದ್ದವು. ಅವಳೆದೆ ಜೋರಾಗಿ ಹೊಡೆದುಕೊಳ್ಳುತ್ತಿತ್ತು ಅಲ್ಲಿದ್ದ ಪ್ರಶಾಂತತೆಗೆ. ಅವ ಮಾತನಾಡದೇ ಇದ್ದದ್ದು ಇನ್ನೂ ಭಯ ಹುಟ್ಟಿಸಿತ್ತವಳಿಗೆ. ಅದು ನಿನ್ನ ಕೋಟ್ ಎಂದಳು ಅವನನ್ನೇ ನೋಡಿ. ಅವಳ ಕಣ್ಣುಗಳಲ್ಲಿ ಭಯವಿತ್ತು. ಅದನ್ನು ಗುರುತಿಸಿದವ ಮೇಲೆದ್ದು ತನ್ನ ಕೋಟ್ ಎಳೆದು ಸರಿಮಾಡಿಕೊಂಡು ಅವಳತ್ತ ಬಂದ ಭಾರ್ಗವ್. ಅವ ತನ್ನ ಸನಿಹ ಬಂದಾಗ ಇನ್ನೂ ಹೆದರಿದಳು ಪೂರ್ಣ. ಅವಳ ಪಕ್ಕದಲ್ಲಿ ಬಂದು ತನ್ನ ಜೇಬಿನಲ್ಲಿ ಕೈಯಿಟ್ಟು ನಿಂತ ಗಂಭೀರವಾಗಿ ಅವಳನ್ನೇ ನೋಡುತ್ತ. ಹುಡುಗಿ ಇನ್ನೂ ಹೆದರಿ ನೋಟ ಕೆಳಗಿಳಿಸಿದಳು. ಅವ ಹಾಕಿದ್ದ ಸುಗಂಧ ದ್ರವ್ಯದ ಪರಿಮಳ ಮೂಗಿಗೆ ಬಡಿಯುತ್ತಿತ್ತು. ಇನ್ನವನ ಗತ್ತು ಎಂತಹ ಗಟ್ಟಿ ಗುಂಡಿಗೆಯನ್ನು ಹೆದರಿಸುವಂಥದ್ದೇ. ನಿನ್ನೆ ನೀನು ನನ್ನನ್ನ ಕಾಪಾಡಿದ್ದಕ್ಕೆ thank you. ಮತ್ತೆ ಮೊನ್ನೆ ರಸ್ತೆಯಲ್ಲಿ ನಾನು ನಿನ್ನನ್ನ ತಪ್ಪಾಗಿ ತಿಳಿದಿದ್ದಕ್ಕೆ ಸಾರಿ ಎಂದಳು ಭಯದಲ್ಲೇ. ಅವ ಈಗಲೂ ಮಾತನಾಡಲಿಲ್ಲ. ಅವಳನ್ನೇ ತಿಂದು ಬಿಡುವಂತೆ ದಿಟ್ಟಿಸುತ್ತಿದ್ದ. ಅವನ ತೀಕ್ಷ್ಣ ನೋಟ ಅವಳನ್ನು ಹೆದರಿಸುತ್ತಲೇ ಇತ್ತು. ಅವನ ಪ್ರತಿಕ್ರಿಯೆ ಬರದಿದ್ದದ್ದು ಅವಳು ನಡುಗುವಂತೆ ಮಾಡಿತು. ಅವನತ್ತ ನಿಧಾನವಾಗಿ ತಲೆಯೆತ್ತಿ ನೋಡಿದವಳು ನಿನ್ ಕೋಟ್ ಎಂದು ಕೈಯಲ್ಲಿದ್ದ ಕೋಟನ್ನು ಅವನ ಮುಂದೆ ಹಿಡಿದಳು. ಎಡಗೈಯಿಂದ ತನ್ನ ಕೋಟ್ ತೆಗೆದುಕೊಂಡು ಅಲ್ಲಿದ್ದ ಚೇರಿನ ಮೇಲೆ ಎಸೆದವ ಮತ್ತೆ ಅವಳನ್ನೇ ದಿಟ್ಟಿಸಿದ. ಕೋಪವಿತ್ತವನಿಗೆ ಅವಳ ಮೇಲೆ. ಹಿಂದಿನ ದಿನ ಅವಳೇ ತನ್ನ ಪಾರ್ಟಿ ಹಾಳು ಮಾಡಿದ್ದು, ಅದರಿಂದಲೇ ತಾನು ಶರಾವತಿ ಅವರಿಂದ ಬೈಯಿಸಿಕೊಳ್ಳುವ ಹಾಗಾಗಿದ್ದೆಂಬ ಕಲ್ಪನೆ ಕೂಡ ಅವನಲ್ಲಿ. ಅವ ಮಾತನಾಡದೇ ಇದ್ದದ್ದು ಭಯ ಹುಟ್ಟಿಸಿದಾಗ thank you ಎಂದು ತಿರುಗಿದಳು ಹೊರಹೋಗಲು. ಏಯ್ ಕೂಗಿದವನ ಧ್ವನಿ ಸಿಂಹ ಗರ್ಜಿಸಿದಂತೆ. ಅವನ ಧ್ವನಿಗೆ ಹೆದರಿ ತನ್ನ ಬ್ಯಾಗ್ ಬಿಗಿ ಹಿಡಿದು ಹೆಗಲಿಗೇರಿಸುತ್ತ ಒದ್ದಾಡಿದ ಪೂರ್ಣ ನಿಧಾನವಾಗಿ ಅವನತ್ತ ತಿರುಗಿದಳು. ಮೊನ್ನೆ ಆ ಶಶಿಕುಮಾರ್ ಮನೆಯಲ್ಲಿ, ಅದೇ ದಿನ ಸಂಜೆ ರಸ್ತೆಯಲ್ಲಿ ನನ್ನ ಮೇಲೆ ರೇಗಾಡ್ದೆ. ನಿನ್ನೆ ನನ್ನ ಪಾರ್ಟಿನ ಹಾಳು ಮಾಡಿ ಅಮ್ಮನ ಹತ್ರ ಬೈಸ್ಕೊಳ್ಳೋ ಹಾಗೆ ಮಾಡಿದೆ. ಈಗ ಇವತ್ತು ಮತ್ತೆ ನನ್ನನ್ನು ಹುಡ್ಕೊಂಡು ಬಂದಿದೀಯ. ಯಾಕೆ? ಇಲ್ಲೇನು ಮಾಡಬೇಕು ಅಂದ್ಕೊಂಡಿದೀಯಾ? ಕೇಳಿದ ಅವಳನ್ನೇ ದಿಟ್ಟಿಸಿ. ಅವನ ಕೋಪಕ್ಕೆ, ಒರಟು ಧ್ವನಿಗೆ ಮಾತನಾಡಲು ಒದ್ದಾಡಿದ ಪೂರ್ಣ ನಿನಗೆ ಸಾರಿ ಕೇಳಿ thanks ಹೇಳೋಣ ಅಂತ ಬಂದೆ ಎಂದಳು. ಅವಳ ಸಣ್ಣ ಧ್ವನಿಯಲ್ಲಿ ನಡುಕವಿತ್ತು. ಅವಳ ಮಾತು ಕೇಳಿ ಅವಳ ಮುಂದೆ ಎರಡು ಹೆಜ್ಜೆ ಬಂದ ಭಾರ್ಗವ್ ಏನು ಎಂದ ಅವಳು ಮತ್ತೊಮ್ಮೆ ಹೇಳಬೇಕೆಂಬಂತೆ. ಅದು ಅವತ್ತು ನಿನ್ನನ್ನು ತಪ್ಪಾಗಿ ತಿಳ್ಕೊಂಡಿದ್ದಕ್ಕೆ ಸಾರಿ ಕೇಳಿ ಈ ಕೋಟ್ ನಿನಗೆ ಕೊಡೋಣ ಅಂತ ಬಂದೆ ಎಂದಳು ಎರಡು ಹೆಜ್ಜೆ ಹಿಂದೆ ಸರಿದು ತನ್ನ ದುಪ್ಪಟ್ಟ ಮೇಲೇರಿಸುತ್ತ.
ಅವಳು ಹಿಂದೆ ಸರಿದದ್ದು ನೋಡಿ ಮತ್ತೆ ಎರಡು ಹೆಜ್ಜೆ ಮುಂದೆ ಬಂದ ಭಾರ್ಗವ್. ಪೂರ್ಣ ಮತ್ತೆ ಹಿಂದೆ ಸರಿದಳು. ಅವ ಮತ್ತೆ ಅವಳನ್ನೇ ನೋಡುತ್ತ ಎರಡು ಹೆಜ್ಜೆ ಮುಂದಿಟ್ಟ. ಒಂದು ಹೆಜ್ಜೆ ಹಿಂದಿಟ್ಟವಳು ಮತ್ತೊಂದು ಹೆಜ್ಜೆ ಇಡಲಾಗದೆ ಗೋಡೆಗೆ ಆನಿಕೊಂಡಳು. ಅವಳ ಮೈ ಜುಮ್ ಎಂದಿತು ಕ್ಷಣ. ಜೇಬಲ್ಲಿ ಕೈ ಇಟ್ಟುಕೊಂಡೇ ಅವಳ ಮುಂದೆ ನಿಂತ ಭಾರ್ಗವ್ ಅವಳನ್ನೇ ದಿಟ್ಟಿಸಿ, ನಿನಗೆ ಅಲ್ಲ, ನಿಮಗೆ ಎಂದ ಅವಳು ತನಗೆ ಮರ್ಯಾದೆ ಕೊಡಬೇಕು ಎಂಬಂತೆ. ಪೂರ್ಣ ಮಾತನಾಡಲಿಲ್ಲ. ಉಸಿರೆಳೆದುಕೊಳ್ಳುವುದು ಕಷ್ಟವಾಗುತ್ತಿತ್ತವಳಿಗೆ ಅಲ್ಲಿ. ಈ ಭಾರ್ಗವ್ ಶರ್ಮಾಗೆ ಆವಾಜ್ ಹಾಕುವಷ್ಟು ಧೈರ್ಯನಾ ನಿನಗೆ? ಕೇಳಿದ ತನ್ನ ಹುಬ್ಬುಗಂಟಿಕ್ಕಿ ಅವಳನ್ನೇ ತೀಕ್ಷ್ಣವಾಗಿ ನೋಡುತ್ತ. ನೋಡಿ, ಅದು ನಾನು ಬೇಕಂತ ಮಾಡಿದ್ದಲ್ಲ, ನೀವು ತಪ್ಪು ಮಾಡಿದೀರಾ ಅಂತ ಎಂದಳಷ್ಟೇ. ಅವಳಿನ್ನೂ ತನ್ನ ಮಾತು ಪೂರ್ತಿ ಮುಗಿಸುವ ಮೊದಲೇ ಅವಳ ಸನಿಹಕ್ಕೆ ಬಂದು ಅವಳ ಎರಡೂ ಪಕ್ಕದಲ್ಲಿ ಕೈ ಇಟ್ಟು ಅವಳನ್ನೇ ರೋಷದಿಂದ ದಿಟ್ಟಿಸಿದವ, ಭಾರ್ಗವ್ ಶರ್ಮಾ ನಾನು. ತಪ್ಪು ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಎಂದ ಗಟ್ಟಿಯಾಗಿ. ಅವನ ಧ್ವನಿಗೆ ಹೆದರಿ ಕಣ್ಣು ಮುಚ್ಚಿದ ಪೂರ್ಣ ತನ್ನ ಕೈಗಳನ್ನು ಎದೆಗವುಚಿ ತನ್ನ ದುಪ್ಪಟ್ಟ ಬಿಗಿ ಹಿಡಿದಿದ್ದಳು. ಅವನಿಂದ ಮತ್ತೆ ಧ್ವನಿ ಬರದಿದ್ದಾಗ ನಿಧಾನವಾಗಿ ಕಣ್ತೆರೆದು ನೋಡಿದಳು. ಹಸಿದ ಹುಲಿಯಂತೆ ನೋಡುತ್ತಿದ್ದನವ ಅವಳನ್ನೇ ತಿಂದು ಬಿಡುವಂತೆ. ಮತ್ತೆ ಮಾತು ಮುಂದುವರಿಸಿದವ, ನನ್ನ ಆಟಿಟ್ಯೂಡ್ ನೋಡಿ ನನ್ನನ್ನು ಇಷ್ಟಪಟ್ಟು ಎಷ್ಟೋ ಹುಡುಗೀರು ನನ್ನ ಹಿಂದೆ ಬಿದ್ದಿದ್ದಾರೆ. ಪ್ರಪೋಸ್ ಕೂಡ ಮಾಡಿದ್ದಾರೆ. ಆದರೆ ಅದರಲ್ಲಿ ನಿನ್ನಂಥ ಚೀಪ್ ಹುಡುಗಿ ಯಾರೂ ಇರಲಿಲ್ಲ. ಅವರಲ್ಲಿ ಯಾರನ್ನೂ ನನ್ನ ಸನಿಹ ಕೂಡ ಬಿಟ್ಕೊಂಡಿಲ್ಲ ನಾನು. ಇನ್ನು ನಿನ್ನಂತಹ ಥರ್ಡ್ ಕ್ಲಾಸ್ ಹುಡುಗಿನ ಈ ಭಾರ್ಗವ್ ಕಣ್ಣೆತ್ತಿ ಕೂಡ ನೋಡೋದಿಲ್ಲ. ಈ ನಿನ್ನ low class makeup, cheap dress ನೋಡಿದರೆ ಗೊತ್ತಾಗುತ್ತೆ ನಿನ್ನ ಯೋಗ್ಯತೆ ಏನು ಅಂತ. ನಿನಗೆ ಈ ಭಾರ್ಗವ್ ಶರ್ಮನ ಮಾತನಾಡಿಸೋ ಅಷ್ಟು ಆಸೆನಾ? ನನಗೆ ಜೋರು ಮಾಡೋ ಅಷ್ಟು ಧೈರ್ಯನಾ? ಕೇಳಿದವ ಮಾತಲ್ಲೇ ಅವಳಿಗೆ ಹಂಗಿಸಿ ಅವಮಾನ ಮಾಡುತ್ತಿದ್ದ. ನನಗೆ ನಿಮ್ಮನ್ನು ಮಾತಾಡಿಸೋ ಆಸೆ ಏನೂ ಇಲ್ಲ. ನಾನು ನಿಮ್ಮಷ್ಟು ಶ್ರೀಮಂತ ಹುಡುಗಿ ಅಲ್ಲದೆ ಇರಬಹುದು. ಹಾಗಂತ ನಿಮಗೆ ನನ್ನ ಯೋಗ್ಯತೆ ಬಗ್ಗೆ ಮಾತಾಡೋ ಅಧಿಕಾರ ಇಲ್ಲ ಎಂದಳು ಅವ ತನ್ನ ಯೋಗ್ಯತೆಯ ಬಗ್ಗೆ ಮಾತನಾಡಿದ್ದನ್ನು ಸಹಿಸದೆ. ಹೌದಾ? ಮತ್ತೆ ನೀನು ನನ್ನ ಯೋಗ್ಯತೆ ಬಗ್ಗೆ ಮಾತಾಡಿದ್ದು? ನಾನು ಮನುಷ್ಯನೇನಾ ಅಂತ ಕೇಳಿದ್ದು? ನನಗೆ ಹಣದ ಮದ ಇದೆ ಅಂತ ಹೇಳಿದ್ದು? ನನ್ನ ಬಗ್ಗೆ ಮಾತಾಡೋ ಅಧಿಕಾರ ನಿನಗೆ ಯಾರು ಕೊಟ್ಟರು? ಕೇಳಿದ ಅವಳ ಕಣ್ಣನ್ನೇ ನೋಡುತ್ತಾ. ಪ್ರೀತಿಯಿಂದ ಮಾತುಗಳನ್ನು ಅವನಿಂದ ಬಯಸಲೇಬಾರದು ಯಾರೂ. ಅವನ ಬಾಯಿಂದ ಪ್ರೀತಿಯ ಮಾತುಗಳು ಬರುವುದೇ ಕಡಿಮೆ. ತಪ್ಪಾಗಿದೆ ಅಂತ ಹೇಳಿದ್ನಲ್ಲ, ಅದಕ್ಕೆ ಸಾರಿ ಕೇಳ್ತಿದ್ದೀನಿ. ನೀವು ನನ್ನ ಸ್ಕೂಟಿನ ಬೀಳಿಸಿ ಶಿಕ್ಷೆನೂ ಕೊಟ್ಟಿದ್ದೀರಾ ಎಂದವಳ ಹೃದಯ ಬಡಿತ ಜೋರಾಗಿತ್ತು ಅವನ ಸನಿಹಕ್ಕೆ. ತನ್ನ ಮುಖದ ಸನಿಹವಿದ್ದ ಅವನ ಬರಿದಾದ ಎದೆ ಏನೋ ಮುಜುಗರವಾಗಿತ್ತು. ಆ ನಿನ್ನ ಡಬ್ಬಾ ಸ್ಕೂಟಿನ ನಾನು ಬೇಕಂತಾನೆ ಬೀಳಿಸಿದ್ದು. ಸೊ ಅದ್ರ ಬಗ್ಗೆ ನಾನು ಮಾತಾಡೋದೇ ಇಲ್ಲ. ಆ್ಯಂಡ್ ನಿನ್ನಂಥ ಚೀಪ್ ಗರ್ಲ್ ನನಗೆ ಸಾರಿ ಕೇಳೋದು ಬೇಡ, thanks ಹೇಳೋದು ಬೇಡ ಎಂದವ ಅವಳಿಂದ ಸರಿದು ಜೇಬಿನಲ್ಲಿ ಕೈಯಿಟ್ಟು ನಿಂತು, ಈ ಭಾರ್ಗವ್ ಯಾರಿಗೂ ಎರಡನೇ ಚಾನ್ಸ್ ಕೊಡೋದಿಲ್ಲ. ನಿನಗೆ ಕೊಡ್ತಿದ್ದಾನೆ. ಆದರೆ ಇದೇ ಕೊನೆ. ಇನ್ನೊಂದ್ಸಾರಿ ನೀನು ನನ್ನ ಕಣ್ಣಿಗೆ ಬಿದ್ದರೆ ನೋ ಚಾನ್ಸ್. ಆಗ ನಾನು ಏನು ಮಾಡ್ತೀನೋ ನನಗೇ ಗೊತ್ತಿಲ್ಲ. Get out. ಚೀರಿಬಿಟ್ಟ ಕೊನೆಯಲ್ಲಿ. ಅವನ ಆರ್ಭಟಕ್ಕೆ ಅವಳ ಕಣ್ತುಂಬಿತು ತಕ್ಷಣವೇ. ಅವನನ್ನೊಮ್ಮೆ ದಿಟ್ಟಿಸಿ ನೋಡಿದವಳೇ ನಿಲ್ಲದೆ ಹೊರನಡೆದು ಬಿಟ್ಟಳು. ಕೋಪದಲ್ಲಿಯೇ ಕುದಿಯುತ್ತಿದ್ದವ ಸುಮ್ಮನೆ ನಿಂತ. ಇವನೊಬ್ಬ ಅಹಂಕಾರಿ ಅಲ್ಲ, ರಾಕ್ಷಸ. ಕಣ್ಣಲ್ಲೇ ಹೆದರಿಸ್ತಾನೆ. ಸಾರಿಗೆ ಥ್ಯಾಂಕ್ಸ್ಗೆ ಬೆಲೆನೇ ಇಲ್ಲ ಇವನ ಹತ್ರ. ನನಗೆ ಥರ್ಡ್ ಕ್ಲಾಸ್ ಅಂತಾನೆ. ತಾನೇ ಚೀಪಾಗಿ ಮಾತಾಡ್ತಾನೆ. ಇವನಂಥ ದುರಹಂಕಾರಿನ ನಾನು ನೋಡೇ ಇಲ್ಲ. ಇವನೇನು ನನಗೆ ಚಾನ್ಸ್ ಕೊಡೋದು? ನಾನೇ ಇವನನ್ನ ಮತ್ತೆ ನೋಡೋಕೆ ಇಷ್ಟಪಡೋದಿಲ್ಲ. ಅಕಸ್ಮಾತ್ ಇವನು ನನ್ನ ಕಣ್ಣಿಗೆ ಬಿದ್ದರೆ ನಾನು ಸುಮ್ಮನೆ ಇರೋದಿಲ್ಲ. ಅದೆಷ್ಟು ಕೊಬ್ಬೋ ಇವನಿಗೆ, ನನಗೇ ಅವಮಾನ ಮಾಡ್ತಾನೆ. ಇನ್ನೊಂದ್ಸಾರಿ ನನ್ನ ಕಣ್ಣಿಗೆ ಕಾಣಿಸ್ಕೊ ಭಾರ್ಗವ್ ಶರ್ಮಾ ನೀನು. ಆಗ ನೋಡ್ಕೋತೀನಿ ನಾನು ನಿನ್ನನ್ನು. ತನ್ನಲ್ಲೇ ಮಾತನಾಡುತ್ತಾ ಅವನಿಗೆ ಬೈಯುತ್ತಲೇ ಸ್ಕೂಟಿ ಮೇಲೆ ಹೊರಟಿದ್ದಳು ಪೂರ್ಣ ತನ್ನ ಅಂಗಡಿಗೆ. ತಾನು ಅವನ ಬಳಿ ಕ್ಷಮೆ ಕೇಳಲೆಂದು ಬಂದರೆ ಅವ ಅವಮಾನ ಮಾಡಿದ್ದನಲ್ಲವೇ, ಅದರ ಅಸಹನೆ ಅವಳಿಗೆ. ಅವನ ಮುಂದೆ ಮಾತನಾಡಲು ಹೆದರಿದವಳು ಈಗ ದಾರಿಯಲ್ಲಿ ಮಾತನಾಡಿಕೊಳ್ಳುತ್ತಾ ಹೋಗುತ್ತಿದ್ದಳು. ನೇರವಾಗಿ ಅಂಗಡಿಗೆ ಬಂದ ಪೂರ್ಣ ಕೊಂಚ ಹೊತ್ತು ಕುಳಿತು ಸುಧಾರಿಸಿಕೊಂಡಳು. ನಂತರ ಎಂದಿನಂತೆ ತನ್ನ ಕೆಲಸದಲ್ಲಿ ತೊಡಗಿದಳು. ಮಧ್ಯಾಹ್ನ ರೆಸ್ಟೋರೆಂಟಿನಲ್ಲಿ ಇದ್ದ ಮೀಟಿಂಗ್ ಮುಗಿಸಿ ಅಲ್ಲಿಯೇ ಊಟ ಮಾಡಿಕೊಂಡು ಆಯುಷ್ ಮತ್ತು ಶರಾವತಿಯವರಿದ್ದ ಮೇನ್ ಬ್ರಾಂಚ್ಗೆ ಬಂದಿದ್ದ ಭಾರ್ಗವ್. ಆ ದೊಡ್ಡ ಕಟ್ಟಡದ ಗೇಟ್ ದಾಟಿದವ ಕಾರಿನಿಂದ ಇಳಿದು ಲಿಫ್ಟ್ನತ್ತ ಹೋದ. ಅವನ ಹಿಂದೆ ಕಂಟಿ ಓಡಿದ. ಅದೇ ಸಮಯಕ್ಕೆ ಏ ಏಯ್ ನಿಂತ್ಕೊಳ್ಳಮ್ಮ, ಯಾರು ನೀನು? ಕೇಳಿದ ವಾಚ್ಮನ್ ಗೇಟಿನತ್ತ ಓಡಿ ಬಂದ ಹುಡುಗಿಗೆ. ದೂರದಿಂದ ಓಡಿ ಬಂದಿದ್ದಳೇನೋ ಏದುಸಿರು ಬಿಡುತ್ತಿದ್ದವಳು ಅವ್ರು ಮುಂದೆ ಹೋದ್ರಲ್ಲ ಗ್ಲಾಸ್ ಹಾಕ್ಕೊಂಡು, ಇಲ್ಲಿ. ಎಂದು ಮಾತನಾಡಲಾಗದೆ ನಿಂತಳು ಜೋರಾಗಿ ಉಸಿರಾಡುತ್ತ. ಅವಳಾಡಿದ ಒಂದೆರಡು ಶಬ್ದಗಳನ್ನೇ ಅರ್ಥ ಮಾಡಿಕೊಂಡ ವಾಚ್ಮನ್ ಅವರು ಈ ಕಂಪನಿ ಬಾಸ್ ಎಂದ. ಅವಳಿಗೆ ಬೇಕಾಗಿದ್ದದ್ದು ಸಿಕ್ಕಂತಾಗಿತ್ತವಳಿಗೆ. ಬೆನ್ನಿಗಿದ್ದ ಬ್ಯಾಗ್ ತೆಗೆದು ನೀರಿನ ಬಾಟಲ್ ಹಿಡಿದು ನೀರು ಕುಡಿದವಳು ಕೊಂಚ ಸುಧಾರಿಸಿಕೊಂಡು ನಡೆದಳು ಅಲ್ಲಿಂದ. ಇತ್ತ ಆಫೀಸಿನ ಒಳಗೆ ಕಾಲಿಟ್ಟ ಭಾರ್ಗವ್ನ ಕಣ್ಣಿಗೆ ಮೊದಲು ಕಂಡಿದ್ದು ಅಲ್ಲಿಯ ಹರಟೆ ಹೊಡೆಯುತ್ತ ನಗುತ್ತ ನಿಂತಿದ್ದ ಮ್ಯಾನೇಜರ್ ದೀಪಕ್. ಅದನ್ನು ಬಾಗಿಲಲ್ಲಿ ಕಂಡವನೇ ಮುಂದೆ ಬಂದು ಬಲಗೈಯನ್ನು ಜೇಬಿನಲ್ಲಿ ಇಟ್ಟು ಎಡಗೈಯಿಂದ ಕಣ್ಣಿಗಿದ್ದ ಗ್ಲಾಸ್ ತೆಗೆದು ಅವನನ್ನೇ ದಿಟ್ಟಿಸಿದ ಕೋಪದಿಂದ. ಅವ ಬಂದಿದ್ದರ ಅರಿವಾಗಿ ಹೆದರಿ ನಿಂತಿದ್ದ ದೀಪಕ್. ಸರ್ ಅದು ಎಂದ ಮಾತನಾಡಲಾಗದೆ. ಇನ್ನೊಂದ್ಸಾರಿ ಈ ಥರ ಬೇಜವಾಬ್ದಾರಿಯಿಂದ ಇರೋದು ನನ್ನ ಕಣ್ಣಿಗೆ ಬಿದ್ದರೆ ರೆಸಿಗ್ನೇಷನ್ ಲೆಟರ್ಗೆ ಸಹಿ ಹಾಕೋದಕ್ಕೆ ತಯಾರಾಗಿರಿ ಎಂದ ಕೋಪದಿಂದ. ಆ ಆಫೀಸಿನಲ್ಲಿ ಕಳೆದ ಏಳು ವರ್ಷಗಳಿಂದ ಕೆಲಸ ಮಾಡುತ್ತಿದ್ದ ದೀಪಕ್ಗೆ ಭಾರ್ಗವ್ನ ಗುಣ ಚೆನ್ನಾಗಿ ಗೊತ್ತು. ಸಾರಿ ಸರ್ ಎಂದ ದೀಪಕ್ ಅಲ್ಲಿಂದ ನಡೆದ. ಭಾರ್ಗವ್ ಚೇಂಬರಿನತ್ತ ಹೆಜ್ಜೆ ಇಟ್ಟ. ಇದೇನಿದು ಸರ್ ಹೀಗೆ? ಸರ್ ಒಳಗಡೆ ಇದ್ರಲ್ವಾ? ಕೇಳಿದಳೊಬ್ಬಳು ಸ್ಟಾಫ್ ಅಲ್ಲಿಯೇ ತನ್ನ ಪಕ್ಕ ಕುಳಿತಿದ್ದವನಿಗೆ. ಅವಳು ಅಲ್ಲಿ ಕೆಲಸಕ್ಕೆ ಸೇರಿ ವರ್ಷವಾಗಿತ್ತಷ್ಟೆ. ಶಾಕ್ ಆಯ್ತಾ? ಅವರು ಆಯುಷ್ ಸರ್ ಅಲ್ಲ, ಅವರ ಅಣ್ಣ ಭಾರ್ಗವ್ ಸರ್. ಅವರಿಬ್ರೂ ಟ್ವಿನ್ಸ್, ಆದರೆ ಗುಣದಲ್ಲಿ ಒಂದೇ ಅಲ್ಲ ಎಂದನವ. ಅವ ಭಾರ್ಗವ್ ಇದ್ದಾಗಿನಿಂದ ಕೆಲಸ ಮಾಡುತ್ತಿದ್ದ ಅಲ್ಲಿ.
ಹಲೋ ಆಯು ಎನ್ನುತ್ತಾ ಬಾಗಿಲು ದೂಡಿ ಒಳಬಂದ ಭಾರ್ಗವ್ ಲ್ಯಾಪ್ಟಾಪ್ ಮುಂದಿದ್ದ ಆಯುಷ್ನನ್ನು ಕಂಡ. ಅಣ್ಣಾ ಬಾ ಕೂತ್ಕೋ ಎಂದ ಆಯುಷ್ ನಗುತ್ತ. ಅವನ ಪಕ್ಕದಲ್ಲಿದ್ದ ಚೇರಿನಲ್ಲಿ ಕುಳಿತ ಭಾರ್ಗವ್ ಅತ್ತಿತ್ತ ನೋಡಿ ಅಮ್ಮ ಎಲ್ಲಿ ಎಂದು ಕೇಳಿದ. ಅವರು ಫ್ಯಾಕ್ಟರಿ ಕಡೆ ಹೋಗಿದ್ದಾರೆ. ಮಧ್ಯಾಹ್ನದ ಹೊತ್ತು ಇಲ್ಲಿ ಇರೋದಿಲ್ಲ ಈಗ ಅವರು. ಹ್ಮ್ ನೀನೇನು ಮಾಡ್ತಿದ್ದೀಯಾ ಕೇಳಿದ ಅವನ ಮುಂದಿದ್ದ ಲ್ಯಾಪ್ಟಾಪ್ ನೋಡುತ್ತ. ಈ ಮಂತ್ ಅಕೌಂಟ್ಸ್ ಚೆಕ್ ಮಾಡ್ತಿದ್ದೀನಿ. ಓಕೆ, ಬ್ಯುಸಿ ಇದೀಯಾ ಹಾಗಾದ್ರೆ? ಯಾಕೆ, ಏನಾದರೂ ಕೆಲಸ ಇತ್ತಾ ಕೇಳಿದ ಆಯುಷ್ ಲ್ಯಾಪ್ಟಾಪ್ ನೋಡುತ್ತಲೇ. ಹಾಗೇನಿಲ್ವೋ, ಲಾಂಗ್ ಡ್ರೈವ್ ಬರ್ತೀಯೇನೋ ಅಂತ ಕೇಳಿದೆ ಎಂದ ಭಾರ್ಗವ್ಗೆ ಆಯುಷ್ ಜೊತೆ ಲಾಂಗ್ ಡ್ರೈವ್ ಹೋಗುವುದು ಇಷ್ಟ. ತನ್ನ ಮನದಲ್ಲಿರುವುದನ್ನು ಅವನ ಮುಂದೆ ಅವ ಹೇಳುವುದೇ ಆವಾಗ. ಲಾಂಗ್ ಡ್ರೈವ್ ಕರೀತಿದ್ದೀಯಾ ಅಂದ್ರೆ ಏನೋ ಹೇಳೋದಕ್ಕಿದೆ ಊಹಿಸಿದ ಆಯುಷ್. ಹಾಗೇನಿಲ್ಲ, ನಾಲ್ಕು ವರ್ಷದಿಂದ ಅದನ್ನ ಮಿಸ್ ಮಾಡ್ಕೊಂಡಿದ್ದೀನಿ, ಅದಕ್ಕೆ ಕೇಳಿದೆ ಎಂದವನಿಗೆ ಮನದಲ್ಲಿದ್ದದ್ದನ್ನು ಹೇಳುವ ಆಸೆ ಆದರೂ ತಡೆದ. ಸರಿ ನಡಿ ಹೋಗೋಣ ಎಂದ ಆಯುಷ್ ಲ್ಯಾಪ್ಟಾಪ್ ಮುಚ್ಚಿಟ್ಟು ಮೇಲೆದ್ದ. ಕಂಟಿ, ನೀನು ನನ್ನ ಕಾರ್ ತಗೊಂಡು ಮನೆಗೆ ಹೋಗಿರು, ನಾವಿಬ್ರು ಮನೆಗೆ ಬರ್ತೀವಿ ಎಂದು ತನ್ನ ಕೈಲಿದ್ದ ಕೀಯನ್ನು ಕಂಟಿಯತ್ತ ಎಸೆದ. ಕೀ ಹಿಡಿದುಕೊಂಡ ಕಂಟಿ ಓಕೆ ಅಣ್ಣ ಎಂದ. ಆಯುಷ್ ಜೊತೆಯೇ ಎದ್ದು ನಿಂತ ಭಾರ್ಗವ್ ಅವನ ಹೆಗಲಿಗೆ ಕೈ ಹಾಕಿ ಹೊರನಡೆದ. ಇಬ್ಬರೂ ನಡೆದು ಹೋಗುತ್ತಿದ್ದರೆ ಅವರನ್ನು ನೋಡುತ್ತಿದ್ದ ಎಲ್ಲರ ಮೊಗದಲ್ಲೂ ನಗುವರಳಿತ್ತು. ಅಷ್ಟು ಚಂದವಿತ್ತು ಆ ಅವಳಿ ಜವಳಿ ಜೋಡಿ. ದಾರಿ ನೋಡುತ್ತ ನಿಧಾನವಾಗಿ ಡ್ರೈವ್ ಮಾಡುತ್ತಿದ್ದ ಆಯುಷ್. ಭಾರ್ಗವ್ ಪಕ್ಕದಲ್ಲಿ ಕುಳಿತು ದಾರಿ ನೋಡುತ್ತಿದ್ದನಷ್ಟೇ ಮೌನದಲ್ಲೇ. ಆಗಲೇ ಊರ ಹೊರಗೆ ಬಂದಿದ್ದರು. ಭಾರ್ಗವ್ನ ಮೌನ ಮುರಿಯಲೇ ಬೇಕಿತ್ತು ಆಯುಷ್. ಹೇಳು ಅಣ್ಣ, ಏನು ಹೇಳಬೇಕಿತ್ತು ಕೇಳಿದ ಅವನತ್ತ ಒಮ್ಮೆ ನೋಡಿ. ಚೆನ್ನಾಗಿ ಗೊತ್ತವನಿಗೆ ಅವನ ಮನದಲ್ಲಿ ಏನೋ ಇದೆಯೆಂದು. ಅಮ್ಮ ಇನ್ನೂ ಹಳೆಯದನ್ನೆಲ್ಲ ಮರ್ತಿಲ್ವಾ ಆಯು? ನನ್ನ ಜೊತೆ ಈಗಲೂ ಕೋಪದಿಂದ ಮಾತಾಡ್ತಾರೆ. ನಾನು ಮಾಡಿದ್ದು ತಪ್ಪಲ್ಲ ಅಂತ ಅವರಿಗೆ ಅರ್ಥ ಆಗೋದು ಯಾವಾಗ ಕೇಳಿದ ಆಯುಷ್ನನ್ನೇ ನೋಡುತ್ತಾ. ಅವನ ಮೊಗದಲ್ಲೀಗ ಶಾಂತತೆ ಇತ್ತು. ಅಣ್ಣ, ಅಮ್ಮ ನೀನು ಒಂಥರ ಟಾಮ್ ಆ್ಯಂಡ್ ಜೆರ್ರಿ ಇದ್ದಾಗೆ. ಅವರೊಂದಿನ ಟಾಮ್ ಆಗಿದ್ರೆ ನೀನು ಜೆರ್ರಿ ಆಗಿರ್ತೀಯ. ನೀನೊಂದಿನ ಟಾಮ್ ಆಗಿದ್ರೆ ಅವರು ಜೆರ್ರಿ ಆಗಿರ್ತಾರೆ. ಒಟ್ನಲ್ಲಿ ನೀವಿಬ್ರು ಒಬ್ರನ್ನೊಬ್ರು ಬಿಟ್ಟಂತೂ ಇರೋದಿಲ್ಲ ಎಂದ ಆಯುಷ್ ಡ್ರೈವ್ ಮಾಡುತ್ತಾ. ಅವರಿಬ್ಬರ ಬಗ್ಗೆ ಚೆನ್ನಾಗಿ ತಿಳಿದುಕೊಂಡಿದ್ದ ಅವ. ಭಾರ್ಗವ್ ಮಾತನಾಡಲಿಲ್ಲ. ಯೋಚನೆ ಮಾಡಬೇಡ ಅಣ್ಣ, ಅವರಿಗೂ ನಿನ್ನ ಮೇಲೆ ತುಂಬ ಪ್ರೀತಿ ಇದೆ. ಆದರೆ ನೀನು ಈ ಕೋಪ ಬಿಡಬೇಕು ಅವ್ರ ಮುಂದೆ ಎಂದವ ಅದೆಷ್ಟೋ ಬಾರಿ ಹೇಳಿದ್ದ ಈ ಮಾತನ್ನು. ಅದು ನನ್ನಿಂದ ಆಗೋದಿಲ್ಲ ಆಯು ಎಂದವ ತಲೆ ಆನಿಸಿ ಕುಳಿತ ಹಿಂದೆ. ಆಯು ಮತ್ತೆ ಮಾತನಾಡಲಿಲ್ಲ. ಅವನಿಗೆ ಚೆನ್ನಾಗಿ ಗೊತ್ತಿತ್ತು ಅವನ ಉತ್ತರ ಅದೇ ಆಗಿರುತ್ತದೆಂದು. ಮತ್ತೈದು ನಿಮಿಷ ದಾರಿ ಸಾಗಿದಾಗ ಮನೆಗೆ ಹೋಗೋಣ ಎಂದ ಭಾರ್ಗವ್. ಆಯುಷ್ ಕಾರ್ ತಿರುಗಿಸಿದ. ಹೇಳಬೇಕೆಂದಿದ್ದ ಮತ್ತೊಂದು ಮಾತು ಅವನ ಮನದಲ್ಲೇ ಉಳಿಯಿತು.
ಆ ರಾತ್ರಿ ಎಲ್ಲರೂ ಊಟ ಮುಗಿಸಿ ಮಲಗಿದ್ದರೆ ಭಾರ್ಗವ್ ಟೆರೇಸಿನಲ್ಲಿದ್ದ ಬಾರ್ನಲ್ಲಿ ಕುಳಿತಿದ್ದ. ತೊಟ್ಟಿದ್ದ ನೈಟ್ ಡ್ರೆಸ್ಸಿನ ಕೊನೆಯ ಎರಡು ಬಟನ್ ಹಾಕಿ ತನ್ನೆದೆಯನ್ನು ಗಾಳಿಗೊಡ್ಡಿ ಕೈಯಲ್ಲಿ ಮದ್ಯಪಾನದ ಗ್ಲಾಸ್ ಹಿಡಿದವ ಕಾಣುತ್ತಿದ್ದ ಊರನ್ನೇ ನೋಡುತ್ತ ಕುಳಿತಿದ್ದ. ಅದೇ ಸಮಯಕ್ಕೆ ಬಂದ ಕಂಠಿ, ಅಣ್ಣ ನಾನು ಹೋಗ್ಬರ್ತೀನಿ ಎಂದ. ಹ್ಮ್ ಎಂದನಷ್ಟೇ ಅವನತ್ತ ನೋಡದೆ. ಅವ ಹೋಗಲು ತಿರುಗುತ್ತಿದ್ದಂತೆ ಕಂಠಿ, ಇವತ್ತು ಆ ಹುಡುಗಿ ಬಂದಿದ್ಲಲ್ಲ ಆಫೀಸ್ಗೆ ಎಂದವ ಕೈಯಲ್ಲಿದ್ದ ಗ್ಲಾಸಿನಿಂದ ಒಂದು ಗುಟುಕೇರಿಸಿದ. ಅವನ ಧ್ವನಿಗೆ ಹೊರಟಿದ್ದ ಕಂಠಿ ಅವನತ್ತ ತಿರುಗಿ, ಯಾವ್ ಹುಡುಗಿ ಅಣ್ಣ ಎಂದು ಕೇಳಿದ. ಅದೇ ಉದ್ದ ಕೂದಲು ಇರೋ ಹುಡುಗಿ ಕಣೋ, ನನಗೆ ಜೋರು ಮಾಡಿ ಮಾತಾಡಿದ್ಲಲ್ಲ ಎಂದ ಅವನನ್ನೊಮ್ಮೆ ನೋಡಿ. ಪೂರ್ಣ ಅಣ್ಣ, ಪೂರ್ಣ ಮಹೇಶ್ವರಿ ಆ ಹುಡುಗಿ ಹೆಸರು. ಪೂರ್ಣ ಮಹೇಶ್ವರಿ. ಒಮ್ಮೆ ಅವಳ ಹೆಸರನ್ನು ಗಟ್ಟಿಯಾಗಿ ಎಂದ ಭಾರ್ಗವ್ ತುಟಿಗೆ ಗ್ಲಾಸ್ ಇಟ್ಟು ತೆಗೆದು. ಅವಳ ಕಣ್ಣಲ್ಲಿ ಇವತ್ತು ನಾನು ಸತ್ಯನೇ ನೋಡಿದ್ದು ಕಂಠಿ. ಆದ್ರೆ ಅವಳಿಗಿರೋ ಕೊಬ್ಬಿಗೆ ಅವಳನ್ನ ಬೈದು ಕಳ್ಸಿದೆ ಎಂದವ ಗ್ಲಾಸ್ ಹಿಡಿದುಕೊಂಡೇ ಎದ್ದು ಮುಂದೆ ಬಂದು ನಿಂತ ಎತ್ತಲೋ ನೋಡುತ್ತ. ಇದೇ ಮಾತನ್ನು ಅವ ಸಂಜೆ ಆಯುಷ್ ಮುಂದೆ ಹೇಳಲಾಗದೇ ಇದ್ದ. ಪಾಪ ಅಣ್ಣ ಆ ಹುಡುಗಿ ಎಂದ ಕಂಠಿ. ಅವಳು ನಿನಗೆ ಪಾಪ. ತಪ್ಪು ಮಾಡದೇ ಇದ್ರೂ ನಾನು ಅವಳ ಹತ್ರ ಬೈಸ್ಕೊಂಡಿರೋದು ಏನೋ ಅಲ್ವಾ ಕೇಳಿದ ಅವನತ್ತ ನೋಡಿ. ಅಣ್ಣಾ ಸಾರಿ ಎಂದ ಕಂಠಿ ತಲೆ ತಗ್ಗಿಸಿ. ಹೋಗು ಎಂದನಷ್ಟೇ. ಗುಡ್ ನೈಟ್ ಅಣ್ಣ ಎಂದ ಕಂಠಿ ಅಲ್ಲಿಂದ ನಡೆದ. ಎಲ್ರಿಗೂ ನಾನೇ ತಪ್ಪಾಗಿ ಕಾಣ್ತೀನಿ, ಕೇಳಿದ್ರೆ ಕೋಪ ಅಂತ ಹೇಳ್ತಾರೆ ಎಂದುಕೊಂಡ ಭಾರ್ಗವ್ ಮತ್ತರ್ಧ ಗಂಟೆ ಹಾಗೇ ನಿಂತು ಕೋಣೆಗೆ ನಡೆದಿದ್ದ. ಅವನ ಕೋಪ ಕ್ಷಣಿಕವಾದರೂ ಅದು ಅತ್ಯಂತ ಕ್ರೂರಿ. ಅದೇ ಅವನ ಶತ್ರುವಾದರೂ ಅವ ಅದನ್ನು ಬಿಡದವ. ಆದರೆ ಆ ಕೋಪದಲ್ಲಿ ಮಾಡಿದ ತಪ್ಪು ಅರಿವಾದಾಗ ಪಶ್ಚಾತ್ತಾಪ ಪಡದೆ ಇರುವವನಲ್ಲ. ಅವಳು ಮತ್ತೊಮ್ಮೆ ತನ್ನ ಕಣ್ಣಿಗೆ ಬೀಳಬಾರದೆಂದಿದ್ದ. ಅವ ಮತ್ತೊಮ್ಮೆ ತನ್ನ ಕಣ್ಣಿಗೆ ಬಿದ್ದರೆ ಸುಮ್ಮನಿರುವವಳಲ್ಲ ಎಂದುಕೊಂಡಿದ್ದ ಪೂರ್ಣ ಅವನಂದ ಮಾತುಗಳನ್ನು ಮರೆಯದಿದ್ದರೂ ಮನೆಯವರ ಮುಂದೆ ನಡೆದಿದ್ದನ್ನು ತೋರಿಸಿಕೊಳ್ಳದೆ ನೆಮ್ಮದಿಯ ನಿದ್ರೆಗೆ ಜಾರಿದ್ದಳಲ್ಲಿ. ಆದರೆ ಭಾರ್ಗವ್ನ ಬದಲಾಗಿ ಆಯುಷ್ ಇವಳ ಕಣ್ಣಿಗೆ ಬಿದ್ದಾಗ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.